Hello friends, welcome back to Diya Hubballi vlogs. ಎಲ್ಲರೂ ಹೆಂಗಿದ್ದೀರಿ? ನಾವೆಲ್ಲರೂ ಆರಾಮಾಗಿದ್ದೀವಿ. ಸೊ ದಿಯಾನ್ ಬಿಟ್ಟು ಬಂದಿದ್ದೆ ಅಲ್ವಾ ನಾನು ಗದಗಲ್ಲಿ. ಒಂದಿನ ಎರಡು ದಿನ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಂದಿದ್ದ ದಿನ ಅಂತೂ ಸಿಕ್ಕಾಪಟ್ಟೆನೇ ಬೇಜಾರಾಗ್ಬಿಟ್ಟಿತ್ತು. ಮನೆಯೆಲ್ಲ ಪೂರ್ತಿ ಖಾಲಿ ಖಾಲಿ, ಓಡಾಡೋರು, ಎಲ್ಲ ವಸ್ತುಗಳನ್ನ ಕಿತ್ತಾಕೋರು ಎಲ್ಲ ಯಾರೂ ಇರಲೇ ಇಲ್ಲ ಇಲ್ಲಿ. ಹಾಗಾಗಿ ಸ್ವಲ್ಪ ಬೇಜಾರು ಅನಿಸಿತ್ತು. ನಾನು ಹಿಂದಿಂದನೇ ಓಡಾಡ್ತಿದ್ಲು. ಬೆಳಗ್ಗೆ ಎದ್ದು ಕೆಲಸ ಮಾಡ್ತಿದ್ರೆ, ಸ್ಯಾಟರ್ಡೆ ಸಂಡೇ ಇತ್ತು ಅಂದರೆ ನಾನು ಹಿಂದಿಂದೆ ಓಡಾಡೋದು ಎಲ್ಲ ಮಾಡ್ತಿದ್ಲು. ಸೊ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಿದ್ದೆ ಅವಳನ್ನ. ಅವಳು ಕೂಡ ಅಷ್ಟೇ ಸ್ವಲ್ಪ ನೆನೆಸ್ಕೊಂಡ್ಲಂತೆ ಅವತ್ತು ಒಂದು ದಿನ. ನೆಕ್ಸ್ಟ್ ಡೇಯಿಂದ ಅವಳು ಆಟದಲ್ಲಿ ಬ್ಯುಸಿ ಆಗ್ತಾಳಲ್ವ, ಹಂಗೇನಿಲ್ಲ, ಅವಳು ಕೂಡ ಆರಾಮಾಗಿದ್ದಾಳಲ್ಲಿ, ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಅವಳಿಗೆ ಒಂದು 4 ಡೇಸ್ ಬರ್ತೀನಿ ಅಂತ ಹೇಳಿದ್ದೆ. ಸೊ ಡೈಲಿ ಡೇಸ್ ಕೌಂಟ್ ಮಾಡ್ತಿದ್ದಾಳೆ ಅವಳು. ಅಷ್ಟೇ, ಅವಳು ಕೂಡ ಆರಾಮಾಗಿದ್ದಾಳೆ, ಏನು ತೊಂದರೆ ಇಲ್ಲ. ಸೊ ನಾವು ಕೂಡ ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಬೆಳಿಗ್ಗೆ ನಾನು ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೆ. ತಿಂಡಿಗೆ ಬಂದುಬಿಟ್ಟು ರವೆ ಉಪ್ಪಿಟ್ಟು ಮಾಡಿಬಿಡೋಣ ಅಂತ. ನಾವು ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಮನೆ ದೇವ್ರು ಬಂದುಬಿಟ್ಟು ರಾಯಚೋಟಿ ವೀರಭದ್ರೇಶ್ವರ, ಆಂಧ್ರ ಪ್ರದೇಶದಲ್ಲಿರೋದು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರನೇ ನಾನು ದಿಯಾನ ಊರಲ್ಲಿ ಬಿಟ್ಟು ಬಂದೆ. ನೀವೆಲ್ಲರೂ ಅಂದ್ಕೊಳ್ತಿರ್ಬೋದು, ಯಾಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಮನೆ ದೇವರಿಗೆ, ನೀವಿಬ್ಬರೇ ಯಾಕೆ ಹೋಗ್ತಿರೋದು ಅಂತ. ಬಟ್ ಏನಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವಳಿಗೆ ಇವಾಗ ಪದೇ ಪದೇ ಸ್ವಲ್ಪ ಜ್ವರ ಬರೋದು, ಕೆಮ್ಮು ನೆಗಡಿ ಆಗೋದು, ಕ್ಲೈಮೇಟ್ ಚೇಂಜ್ ಆದ ತಕ್ಷಣ ಸಿಕ್ಕಾಪಟ್ಟೆ ಆಗ್ತಾ ಇದೆ ಹೆಲ್ತ್ ಇಶ್ಯೂಸು. ಆಮೇಲೆ ಅವಳಿಗೆ ಟಾನ್ಸಿಲಿಟೀಸ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಬೇಗನೆ ಅವಳಿಗೆ ಜ್ವರ ಬಂದುಬಿಡುತ್ತೆ ತಂಪಾದರೆ. ಅದಕ್ಕೋಸ್ಕರ ನಾನು ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಅದಕ್ಕೆ ನಮ್ಮ ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ಎವ್ರಿ ಟೈಮು ಇದು ನವೆಂಬರಲ್ಲಿ ಕಾರ್ತಿಕ್ ಮಾಸ ಬರುತ್ತಲ್ವ, ಆವಾಗಲೇ ಹೋಗಿರ್ತಿದ್ವಿ. ಬಟ್ ಅವಳಿಗೂ ಹುಷಾರಿಲ್ಲ, ಹೆಂಗೆ ಹೋಗಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಹೆಂಗಿದ್ರು ಡಿಸೆಂಬರ್ ಹಾಲಿಡೇಸ್ ಅಲ್ವಾ, ಸೊ ಹಾಲಿಡೇಸ್ ಇದ್ದಾಗನೇ ಹೋಗಿ ಬಂದುಬಿಡೋಣ ಅವಳನ್ನ ಬಿಟ್ಬಿಟ್ಟು ಅಂತ ಅಂದ್ಕೊಂಡು ಸೊ ಪೋಸ್ಟ್ಪೋನ್ ಮಾಡಿಕೊಂಡು ಇವಾಗ ಡಿಸೆಂಬರಲ್ಲಿ ಹೋಗ್ತಾ ಇದ್ದೀವಿ. ಮನೆ ದೇವ್ರಿಗೆ ಒಂದು ವರ್ಷ ವರ್ಷ ಹೋಗ್ತೀವಲ್ವ, ಸೊ ಹಂಗಾಗಿ ಹೋಗಿ ಬಂದುಬಿಟ್ರೆ ಇದು ಕೂಡ ಮುಗ್ದೋಗ್ಬಿಡುತ್ತೆ ಈ ವರ್ಷದ್ದು ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಇವಾಗ ನಾವು ಆಂಧ್ರ ಬಸ್ಸಿಗೆ ಹೋಗ್ತೀವಿ. ಅಂದರೆ ಅದು ಡೇ ಟೈಮ್ ಜರ್ನಿ ಇರುತ್ತೆ. ಇವಾಗ ನಾವು ಬೆಳಿಗ್ಗೆ ಒಂದು 11 ಗಂಟೆಗೆ ಮನೆ ಬಿಟ್ಟರೆ 1-1:30ಗೇನೋ ಬಸ್ ಸಿಗುತ್ತೆ ನಮಗೆ. ಆ ಬಸ್ ಬುಕ್ ಮಾಡ್ಕೊಂಡ್ಬಿಟ್ಟು ಹೋಗ್ತೀವಿ. ಮತ್ತು ಬರೋದು ಕೂಡ ಅಷ್ಟೇ ಡೇ ಟೈಮ್ ಜರ್ನಿನೇ. ಹಾಗಾಗಿ ಅವಳು ಕಂಟಿನ್ಯೂಸ್ಲಿ 6-7 ಅವರ್ಸ್ ಕೂತ್ಕೊಳ್ಳೋದಿಲ್ಲ. 6 to 7 hours ಆಗುತ್ತೆ ಜರ್ನಿ ಬೆಂಗಳೂರಿಂದ ಅಲ್ಲಿ ರಾಯಚೋಟಿಗೆ ಹೋಗಬೇಕು ಅಂತಂದರೆ. ಅಷ್ಟು ಅವರ್ಸ್ ಅವಳು ಬಸ್ಸಲ್ಲಿ ಅದು ಸಿಟ್ಟಿಂಗ್ ಜರ್ನಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಕೂತ್ಕೊಳ್ಳೋದು ಇಲ್ಲ, ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ಕೊಳ್ತಾಳೆ, ತುಂಬಾ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ಕೊಳ್ತಾಳೆ. ಹಾಗಾಗಿ ಅವಳನ್ನು ನಾನು ಕರ್ಕೊಂಡು ಹೋಗೋದಕ್ಕೂ ಕೂಡ ನನಗೆ ಭಯ ಆಗುತ್ತೆ. Because full journey ಮಾಡ್ಕೊಂಡು ಹೋಗಿ ಅಲ್ಲಿ ಇರಬೇಕು. ಹಾಗೆ ಅಲ್ಲಿ ಒಂದೊಂದು ಸರಿ ಬಿಸಿನೀರು ಸಿಗುತ್ತೆ, ಒಂದೊಂದು ಸರಿ ಸಿಗೋದಿಲ್ಲ. ನಾವಲ್ಲಿ ಹೋದಾಗ ತಣ್ಣೀರು ಸ್ನಾನನೇ ಮಾಡ್ಕೊಳ್ಳೋದು. ಸೊ ಅವಳಿಗೆ ತುಂಬಾ ಎಫೆಕ್ಟ್ ಆಗ್ಬೋದೇನೋ ಅಂತ ಅಂದ್ಕೊಂಡ್ಬಿಟ್ಟು ಅವಳನ್ನ ನಾವು ಕರ್ಕೊಂಡು ಹೋಗ್ತಾ ಇಲ್ಲ. ಮುಂದಿನ ವರ್ಷ ನೋಡಿದ್ರೆ ಆಯಿತು, ಹೆಂಗಿದ್ರು 5 ವರ್ಷ ಕಂಪ್ಲೀಟ್ ಆಗೋದಕ್ಕೆ ಬಂದಿರುತ್ತೆ. ಸೊ ಅವಾಗ ಅವಳು ಕೂಡ ಅಡ್ಜಸ್ಟ್ ಆಗ್ತಾಳೆ, ಸ್ವಲ್ಪ ತಿಳುವಳಿಕೆ ಕೂಡ ಬಂದಿರುತ್ತೆ ಅವಳಿಗೆ ಅಂತ ಹೇಳ್ಬಿಟ್ಟು ಈ ವರ್ಷ ಬಿಟ್ಟು ಹೋಗ್ತಾ ಇದ್ದೀವಿ ಅವಳನ್ನ.
ನಾವು ಇವಾಗ ಬೆಳಗ್ಗೆ ಹೋದರೆ, ಅಂದರೆ ಮಧ್ಯಾಹ್ನ 1:30ಗೆ ಬಸ್ ಇದೆ. ಸೊ ನಾವು 11 ಓ ಕ್ಲಾಕಿಗೆ, 11:30ಗೆಲ್ಲ ಮನೆ ಬಿಟ್ಬಿಡ್ತೀವಿ. Because traffic ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ನಾವು ಮೆಜೆಸ್ಟಿಕ್ಕಿಗೆ ಹೋಗೋವರೆಗೂ 1 ಅವರು ಆಗ್ಬೋದು, 2 ಅವರ್ಸು ಆಗ್ಬೋದು, ಹೇಳೋದಕ್ಕೆ ಬರಲ್ಲ. ಸೊ ಅಲ್ಲಿ ಹೋಗ್ತಾ ಹೋಗ್ತಾ, ನಿಯರ್ ಬೈ ಹೋಗ್ತಾ ನಾವು ಬಸ್ ಕೂಡ ಬುಕ್ ಮಾಡ್ಕೊಂಡು ಬಿಡ್ತೀವಿ. ಸೊ ಸೆಮಿ ಸ್ಲೀಪರ್ ಇರುತ್ತೆ, ಅಂದರೆ ಪುಷ್ ಬ್ಯಾಕ್ ಇರುತ್ತೆ. ಸೊ ಆ ಬಸ್, ಆಂಧ್ರ ಬಸ್ ಬುಕ್ ಮಾಡ್ಕೊಂಡ್ಬಿಟ್ಟು ಹೋಗ್ತೀವಿ. ಕರ್ನಾಟಕ ಬಸ್ ಬಂದುಬಿಟ್ಟು ಬೆಳಗ್ಗೆ ಮತ್ತು ರಾತ್ರಿ ಎರಡೇ ಬಸ್ಸಸ್ ಏನೋ ಮೂರು ಬಸ್ ಅಷ್ಟೇ ಇರೋದು. ಮಧ್ಯಾಹ್ನ ಎಲ್ಲ ಸಿಗೋದಿಲ್ಲ. ಬಟ್ ಆಂಧ್ರ ಬಸ್ ಬಂದುಬಿಟ್ಟು ಎವ್ರಿ ಅವರಿಗೆ ಒಂದಿರುತ್ತೆ. ಸೊ ಹಂಗಾಗಿ ಆ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರನೇ ದಿಯಾನ್ ಕರ್ಕೊಂಡು ಹೋಗೋದು ನನಗೊಂಥರ ಭಯ ಅನಿಸ್ಬಿಡುತ್ತೆ. Because ಅವಳನ್ನ ನೋಡಬೇಕು ಅಥವಾ ನಾನು ಈ ಕಡೆ ಪೂಜೆ ಮಾಡಿಸ್ಬೇಕು, ಒಂದು ಗೊತ್ತಾಗೋದಿಲ್ಲ. ಅಲ್ಲಿ ಹೋಗ್ಬಿಟ್ಟು ಏನಾದರೂ ಅವಳಿಗೆ ಸ್ವಲ್ಪ ಏನಾದರೂ ಹುಷಾರು ತಪ್ಪಿತು ಅಂತಂದರೆ ಅದು ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಂಗಾಗಿ ನಾವೆಲ್ಲಿಗೂ ಕೂಡ ಅವಳನ್ನು ಜಾಸ್ತಿ ಕರ್ಕೊಂಡು ಹೋಗ್ತಾ ಇಲ್ಲ ಇತ್ತೀಚೆಗೆ. ನಾವು ಇವಾಗ ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು ಹೊರಟ್ವಿ. ಟೂ ವೀಲರ್ನ ಇವ್ರ ಫ್ರೆಂಡ್ ಅಪಾರ್ಟ್ಮೆಂಟಲ್ಲಿ ಪಾರ್ಕಿಂಗ್ ಇದೆ. ಸೊ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು, ಅಲ್ಲೇ ಬಸ್ ಸ್ಟಾಪ್ ನಿಯರ್ ಆಗುತ್ತೆ, ಅಲ್ಲಿಂದನೇ ಹೋಗ್ಬಿಡ್ತೀವಿ. 11 ಗಂಟೆಗೆ ಮನೆ ಬಿಟ್ಟಿದ್ವಿ, ಟ್ರಾಫಿಕ್ ಆದರೆ ಮತ್ತು ಬಸ್ ಸಿಗೋದಿಲ್ಲ ಅಂತ ಹೇಳಿ. ಬಟ್ ಆಲ್ಮೋಸ್ಟ್ 11:45ಗೆಲ್ಲ ನಾವು ರೀಚ್ ಆಗಿಬಿಟ್ವಿ. ಟ್ರಾಫಿಕ್ಕೇ ಇರಲಿಲ್ಲ ಒಂಚೂರು ಇವತ್ತು. ಬಂದುಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಎಷ್ಟೊತ್ತು ಕೂತ್ಕೊಳ್ಬೇಕಾಯ್ತು. 1:30ಗೆ ಬಸ್ ಇತ್ತು. ಸೊ ಹಂಗಾಗಿ 11:45ಕ್ಕೂ ಬಂದರೆ 1:30ವರೆಗೂ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೋಬೇಕಾಯ್ತು. ಒಂದೊಂದು ಸರಿ ಹೀಗಾಗುತ್ತೆ, ಬಟ್ ಒಂದೊಂದು ಸರಿ ಟ್ರಾಫಿಕ್ ಆಗಿಬಿಡ್ತು ಅಂದರೆ ಬೇಗ ಮನೆ ಬಿಟ್ಟಿದ್ದೆ ಒಳ್ಳೇದಾಯಿತು, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ ಅಂತ ಕೂಡ ಅನಿಸುತ್ತೆ. ಸೊ ಹಂಗಾಗಿನೇ ನಾವು ಆದಷ್ಟು ಬೇಗನೆ ಬಂದುಬಿಡ್ತೀವಿ, ಇಲ್ಲಿ ಕುತ್ಕೊಂಡ್ರೂ ಚಿಂತೆ ಇಲ್ಲ ಅಂತ. ನಾವು ಕೂಡ ರಾಯಚೋಟಿ ರೀಚ್ ಆದ್ವಿ. ಅಲ್ಲಿ 1:30ಗೆ ಬಿಟ್ಟರೆ ಇಲ್ಲಿ 7:30 ಆಗಿತ್ತು ರೀಚ್ ಆಗೋ ಅಷ್ಟೊತ್ತಿಗೆ. ಅಲ್ಲಿಂದ ನಾವು ಟೆಂಪಲಿಗೆ ಬಂದ್ವಿ. ಬಂದು ಇಲ್ಲೇ ದೇವಸ್ಥಾನದ್ದು ವಸತಿ ನಿಲಯ ಅಂತ ಇರುತ್ತೆ. ಸೊ ಅಲ್ಲಿ ರೂಮ್ಸ್ ಎಲ್ಲ ಕೊಡ್ತಾರೆ, ಅಲ್ಲಿ ನಾವು ಬಂದು ಇರ್ತೀವಿ ಒಂದು ನೈಟು. ಸೊ ನೋಡಿ, ನಮ್ಮ ಟೆಂಪಲ್ ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಶಾಂತವಾಗಿ ಅನಿಸುತ್ತೆ. ಸೊ ಇಲ್ಲಿ ರೂಮ್ ಬಂದುಬಿಟ್ಟು ಒಂದು 500 ರುಪೀಸ್ ಅಡ್ವಾನ್ಸ್ ಅಂತ ತಗೊಳ್ತಾರೆ. ಬಟ್ 200 ರುಪೀಸ್ ಆಮೇಲೆ ವಾಪಸ್ ಕೊಡ್ತಾರೆ. 300 ರುಪೀಸ್ ರೂಮ್ ಇರುತ್ತೆ. ಮಲ್ಕೊಳ್ಳೋದಕ್ಕೆ ಒಂದು ಕಾಟ್ ಕೂಡ ಇರುತ್ತೆ, ಹಾಗೆ ಚಾಪೆಗಳು ಕೂಡ ಕೊಡ್ತಾರೆ. ಈ ರೀತಿ ಇರುತ್ತೆ ರೂಮ್ ಫೆಸಿಲಿಟಿ ಬಂದುಬಿಟ್ಟು. ಹಾಗೆ ಬಿಸಿನೀರು ಬೇಕಂದರೆ ಹೊರಗಡೆ ಸಿಗುತ್ತೆ ಸ್ನಾನಕ್ಕೆ, ಬಟ್ ಬೆಳಿಗ್ಗೆ ಬೆಳಿಗ್ಗೆ ಸಿಗಲ್ಲ, ಸ್ವಲ್ಪ ಲೇಟಾಗಿ ಸಿಗುತ್ತೆ. ಹಾಗಾಗಿ ಕೆಲವೊಂದು ಸಾರಿ ತಣ್ಣೀರು ಸ್ನಾನ ಕೂಡ ಮಾಡಬೇಕಾಗತ್ತೆ. ಚೆನ್ನಾಗಿದೆ ಇಲ್ಲಿ ಇರೋದಕ್ಕೆ ವ್ಯವಸ್ಥೆ ಎಲ್ಲ, ಬಂದು ಇರೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ನಾನು ಈ ವ್ಲಾಗನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ಟೆಂಪಲ್ಗೆ ಹೋಗ್ತಾ ಇದ್ವಿ. ನೀವಿಲ್ಲಿ ನೋಡ್ತಿರ್ಬೋದು ದೇವಸ್ಥಾನ ಎಷ್ಟು ಒಳಗಡೆ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಗರ್ಭಗುಡಿ ತುಂಬಾ ಒಳಗಡೆ ಇರೋದು, ಅಂದರೆ ಮುಂದೆ ಎಷ್ಟು ಉದ್ದ ಇದೆ ಇದು. ನಿಮ್ಗೆ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತೀನಿ. ಇದು ಬಂದ್ಬಿಟ್ಟು ಎಂಟ್ರೆನ್ಸ್. ಇಲ್ಲಿ ದೇವಸ್ಥಾನದ ಒಳಗಡೆ ಬಂದರೆ ನಿಮಗಿದು ಆಂಧ್ರ ಪ್ರದೇಶ ಅಂತ ಅನ್ಸೋದೇ ಇಲ್ಲ. ಮೀನ್ಸ್ ನೀವು ಕರ್ನಾಟಕದಲ್ಲೇ ಇದ್ದೀರಾ ಅಂತ ಫೀಲ್ ಬರುತ್ತೆ. ಯಾಕಂದರೆ ಎಲ್ಲಿ ನೋಡಿದರೂ ಕನ್ನಡದಲ್ಲಿ ನಾಮಫಲಕಗಳು, ಕನ್ನಡದಲ್ಲೇ ಬರೆದಿರೋದು, ಆ ರೀತಿ ಎಲ್ಲ ನಿಮಗೆ ಸಿಗುತ್ತೆ ಇಲ್ಲಿ ನೋಡೋದಕ್ಕೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಉದ್ದ ಇದೆ, ಎಷ್ಟು ಒಳಗಡೆ ಹೋಗಬೇಕು ಗರ್ಭಗುಡಿಗೆ ಹೋಗ್ಬೇಕಂದ್ರೆ. ಇದು ವೀರಭದ್ರ ಸ್ವಾಮಿ ದೇವರು. ಓಕೆ, ಇಲ್ಲಿ ಏನು ವಿಶೇಷತೆ, ಈ ದೇವಸ್ಥಾನದ ಏನು ಪವಾಡ ಅಂತ ಅಂದರೆ, ಮಾರ್ಚ್ ತಿಂಗಳಲ್ಲಿ 5 ದಿನ ಅಂದರೆ 26ರಿಂದ ಮಾರ್ಚ್ 26ನೇ ತಾರೀಕಿನಿಂದ ಇಲ್ಲಿ ಒಂದು ಪವಾಡ ನಡೆಯುತ್ತೆ. ಅದೇನಪ್ಪ ಅಂತ ಅಂದರೆ ಸೂರ್ಯನ ಕಿರಣಗಳು 5 ದಿನ ಈ ದೇವರನ್ನ ಸ್ಪರ್ಶಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಮೊದಲನೇ ದಿನ ಪಾದ ಆಗಿರ್ಬೋದು, ಎರಡನೇ ದಿನ ಎದೆ ಭಾಗ, ಮೂರನೇ ದಿನ ಕುತ್ತಿಗೆ ಭಾಗ, ನಾಲ್ಕನೇ ದಿನ ಮುಖದ ಭಾಗ, ಹಾಗೆ ಐದನೇ ದಿನ ಪೂರ್ತಿ ವಿಗ್ರಹ ಪೂರ್ತಿ ಅದು ಸೂರ್ಯನ ಕಿರಣಗಳು ಸ್ಪರ್ಶಿಸುತ್ತೆ ಅಂತ ಹೇಳ್ತಾರೆ. ಇದೇ ಒಂದು ಪವಾಡ. ಯಾಕೆ ಅಂತಂದರೆ ಅಷ್ಟು ಒಳಗಡೆ ಇರೋ ದೇವಸ್ಥಾನದಲ್ಲಿ ಸೂರ್ಯನ ಕಿರಣ ಬೀಳೋದಕ್ಕೆ ಚಾನ್ಸೇ ಇಲ್ಲ. ಆದರೆ ಆ ವರ್ಷದಲ್ಲಿ ಆ 5 ದಿನಗಳು ಮಾತ್ರ ಇಲ್ಲಿ ಸೂರ್ಯನ ಕಿರಣಗಳು ದೇವರನ್ನ ಸ್ಪರ್ಶಿಸುತ್ತೆ ಅಂತ ಹೇಳ್ತಾರೆ. ಅದೇ ಈ ದೇವಸ್ಥಾನದ ವಿಶೇಷತೆ ಅಂತ ಕೂಡ ತುಂಬ ಜನ ಹೇಳ್ತಾರೆ. ಇದ್ರ ಬಗ್ಗೆ ನಾನು ಕೂಡ ಕೇಳಿದ್ದೀನಿ. ಹಾಗೆ ಇದು ತುಂಬ ಜನ ಲಿಂಗಾಯತ್ಸ್ ಅಂದರೆ ವೀರಶೈವರು ಏನಿದ್ದೀವಿ ಅವ್ರದ್ದು ಮನೆ ದೇವರಾಗಿರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದವರು ಮನೆ ದೇವರು ತುಂಬಾ ಜಾಸ್ತಿ ಆಗಿದೆ. ಹಾಗೆ ಇಲ್ಲಿ ಬರೋರು 90% ಕನ್ನಡಿಗರೇ ಆಗಿರ್ತಾರೆ. ತೆಲುಗು ಆಂಧ್ರದವರು ಕೂಡ ಬರ್ತಾರೆ ಇಲ್ಲಿ, ಇಲ್ಲ ಅಂತ ಅಲ್ಲ. ಬಟ್ 90% ಜನ ಮನೆ ದೇವ್ರು ಆಗಿರೋದ್ರಿಂದ ಇಲ್ಲಿ ಬರೋರು ತುಂಬ ಜನ ಕನ್ನಡಿಗರೇ ಆಗಿರ್ತಾರೆ. ಹಾಗಾಗಿ ಇಲ್ಲಿ ಬಂದರೆ ನಾವು ಕರ್ನಾಟಕದಲ್ಲೇ ಇರ್ತೀವಿ ಅನ್ನೋ ಒಂದು ಫೀಲಿಂಗ್ ಕೊಡುತ್ತೆ, ಕರ್ನಾಟಕದಲ್ಲಿ ಇದ್ದೀವಿ ಅನ್ನೋದು. ಇಲ್ಲಿ ನೀವು ಬಸವಣ್ಣನವರ ಸ್ಟ್ಯಾಚು ಕೂಡ ಅಲ್ಲಿ ನೋಡ್ಬೋದು. ಹಾಗೆ ಗಣೇಶ ದೇವಸ್ಥಾನ, ಶಿವನ ದೇವಸ್ಥಾನ, ಶನಿದೇವರು, ಈ ರೀತಿ ತುಂಬಾ ಟೆಂಪಲ್ಸ್ಗಳು ಕೂಡ ಇದ್ದಾವೆ. ಇಲ್ಲಿಗೆ ಬಂದುಬಿಟ್ರೆ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಡೋಣ ಅಂತ ಅನಿಸುತ್ತೆ. ಅಷ್ಟು ಶಾಂತವಾಗಿ, ಅಷ್ಟು ತಂಪಾಗಿ, ಅಷ್ಟು ಚೆನ್ನಾಗಿದೆ. ಹಾಗೆ ದೇವಸ್ಥಾನದಲ್ಲೂ ಕೂಡ ಮಲ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಕೂಡ ಇದೆ ಸೈಡ್ಗೆ. ಹಾಗೆ ಇಲ್ಲಿ 2 ಹೊತ್ತು ಊಟ ಕೂಡ ಇರುತ್ತೆ, ಮಧ್ಯಾಹ್ನ ಹಾಗೂ ರಾತ್ರಿ ಪ್ರಸಾದ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ. ಇದು ನೀವು ನೋಡ್ತಿದ್ದೀರಲ್ವ, ಇದು ಭದ್ರಕಾಳಿ ಅಮ್ಮನವರ ದೇವಸ್ಥಾನ ಆಗಿರುತ್ತೆ.
ಫ್ರೆಂಡ್ಸ್, ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ತಿಂಡಿ ತಿಂದ್ಕೊಂಡು ರೂಮಿಗೆ ಬಂದ್ವಿ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು 12 ಗಂಟೆಗೆ ಇಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ. ಸೊ ಇಲ್ಲೇ ಊಟ ಮಾಡ್ಕೊಂಡ್ಬಿಟ್ಟು ಹೋಗಬೇಕು. 1 o'clockಗೆ ಆಲ್ರೆಡಿ ಬಸ್ ರಿಸರ್ವೇಷನ್ ಆಗಿದೆ. ಊರಿಗೆ ಹೋಗೋ ಅಷ್ಟೊತ್ತಿಗೆ, ಬೆಂಗಳೂರು ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 7 or 8 o'clock ಆಗುತ್ತೆ ನೈಟು. ಸೊ ಮನೆಗೆ ಹೋಗೋ ಅಷ್ಟೊತ್ತಿಗೆ 9, 9:30 ಆಗ್ತದೆ ಅಷ್ಟೇ. ಸೊ ಈ ರೀತಿ ಇತ್ತು ನಮ್ಮದು. ದಿಯಾನೇ ಭಾಳ ಮಿಸ್ ಮಾಡ್ಕೊಂಡಿದ್ದು ಅಷ್ಟೇ, ಮತ್ತೇನಿಲ್ಲ. ಸೊ ಚೆನ್ನಾಗಾಯಿತು ಪೂಜೆ ಎಲ್ಲ, ತುಂಬಾ ಚೆನ್ನಾಗಾಯಿತು. ಮತ್ತು ನೋಡಿದ್ರೆಲ್ಲ ನಮ್ಮ ಮನೆ ದೇವರು. ಸೊ ಯಾವತ್ತಾದರೂ ಇಲ್ಲಿ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಒಂದ್ಸರಿ ಬರ್ಬೋದು ಯಾರೇ ಆದರೂ ಕೂಡ, ಓಕೆನಾ? ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವ್ಲಾಗೊಂದಿಗೆ ಬರ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.